ರೈತನಿಗೆ ಭೂ ಪರಿಹಾರ ನೀಡುವಲ್ಲಿ ವಿಳಂಬ, ಕೆ.ಐ.ಎ.ಡಿ.ಬಿ ಕಚೇರಿ ಪೀಠೋಪಕರಣ ಜಪ್ತಿ. ರೈತನಿಗೆ ಭೂ ಪರಿಹಾರ ನೀಡುವಲ್ಲಿ ವಿಳಂಬ ಮಾಡಿದ ಹಿನ್ನೆಲೆಯಲ್ಲಿ ಮೈಸೂರು ಕೆ.ಐ.ಎ.ಡಿ.ಬಿ ಕಚೇರಿಯ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ. ಮೈಸೂರು ನ್ಯಾಯಾಲಯದ ಆದೇಶದಂತೆ ಜಪ್ತಿ ಮಾಡಲಾಗಿದೆ. ರೈತ ರಾಮಸ್ವಾಮಿ ಪರವಾಗಿ ನ್ಯಾಯಾಲಯ ಆದೇಶವನ್ನು ನೀಡಿದೆ. 2000ನೇ ಇಸ್ವಿಯಲ್ಲಿ 15 ಎಕರೆ ಜಮೀನು ಕೈಗಾರಿಕೆ ಅಭಿವೃದ್ಧಿಗಾಗಿ ಕೆ.ಐ.ಎ.ಡಿ.ಬಿ ವಶಪಡಿಸಿಕೊಂಡಿತ್ತು. ಸೂಕ್ತ ಪರಿಹಾರ ನೀಡದ ಹಿನ್ನೆಲೆಯಲ್ಲಿ ರಾಮಸ್ವಾಮಿ ಅವರು ನ್ಯಾಯಾಲಯದ ಮೊರೆ ಹೋಗಿದ್ರು. ರೈತನಿಗೆ 39 ಕೋಟಿ ಪರಿಹಾರ ನೀಡುವಂತೆ ಮೈಸೂರು ನ್ಯಾಯಾಲಯ ಆದೇಶ ನೀಡಿತು. ಈ ಸಂಬಂಧ ರಾಮಸ್ವಾಮಿ ಹೈಕೋರ್ಟ್ ಮೊರೆ ಹೋಗಿದ್ರು. ಈ ವೇಳೆ ಕೆ.ಐ.ಎ.ಡಿ.ಬಿ ರೈತನಿಗೆ ಮುಂಗಡವಾಗಿ 17.5 ಕೋಟಿ ಹಣ ಜಮಾ ಮಾಡುವಂತೆ ನ್ಯಾಯಾಲಯ ಸೂಚಿಸಿತು. 17.5 ಕೋಟಿ ರೈತನಿಗೆ ಪಾವತಿ, ಉಳಿದ ಹಣ ನೀಡಿರಲಿಲ್ಲ. ಈ ಕಾರಣ ಕಚೇರಿ ವಸ್ತುಗಳ ಜಪ್ತಿಗೆ ಆದೇಶವನ್ನು ಮಾಡಿದೆ. ಕಚೇರಿಯ ಕಂಪ್ಯೂಟರ್, ಪ್ರಿಂಟರ್, ಮೇಜು, ಕುರ್ಚಿ ಸೇರಿ ಎಲ್ಲ ವಸ್ತುಗಳನ್ನು ಜಪ್ತಿ ಮಾಡಲಾಗಿದೆ. ಸದ್ಯ ರಾಮಸ್ವಾಮಿಗೆ 89 ಕೋಟಿ ಪಾವತಿಸಲು ಕೋರ್ಟ್ ಸೂಚಿಸಿದೆ. ರೈತ ರಾಮಸ್ವಾಮಿ ಪರ ವಕೀಲ ಜೆರಾಲ್ಡೋ ಕ್ಯಾಸ್ಟಲಿನೋ ಅವರು ವಾದವನ್ನು ಮಂಡಿಸಿದರು.
KRS ರೋಡಲ್ಲಿ ಆಫ್ಟರ್ ವಿಕ್ರಮ್, ಇದು KIADB office, ಇದು ವಿಕ್ರಾಂತ ಪಕ್ಕ, ವಿಕ್ರಾಂತ ಪಕ್ಕ KRS road. ಹೌದು, ವಿಕ್ರಾಂತ್ಗಿಂತ ಸ್ವಲ್ಪ ಎದುರು ಬಂದಿದೆ ಲೆಫ್ಟ್.
ಇನ್ನೂ ಇದೆ ಅಲ್ವಾ ಅಲ್ಲಿ?
ಅವ್ರು ಹೇಳ್ಬೇಕು.
ಸರಿ, ಇನ್ನೂ ಇದೆ ತಾನೆ?
ಅವ ಮತ್ತೆ.
ಓ.
ಏ ಅಣ್ಣ, ಏನಿದಾವಪ್ಪ?
ಏನಿಲ್ಲ ಸರ್. ಅಲ್ಲ, ನಾ ಅಲ್ಲಿ ತಗೊಬನ್ನಿ ಅಂದ್ರು ಅವ್ರು.
ಏ, ಫೈಲ್ಗಳಿದೆ ಅಲ್ಲಿ, ಫೈಲ್ ತರಂಗಿಲ್ಲ.
ಬಂದು ಹೇಳ್ಬೇಕು ಅವರು, ತಗೊಬನ್ನಿ ಅಲ್ಲಿ ಇದ್ರ. ಏನಿಲ್ಲ.
ಇದು ಸೂರ್ಯ, ಹಿಂಗೆ ಹಿಡ್ಕೊಂಡು ತಗೊಳ್ಳಿ ಹಿಂಗೆ. ಹಿಂಗೆ ರೌಂಡ್ ಹೊಡ್ಬಿಡಿ.
ಏನಿಲ್ಲ ಸರ್, ಏನಿಲ್ಲ.
ಹಂಗೆ ಹಂಗೆ ರೌಂಡ್ ಹೊಡ್ಬಿಟ್ಟು ಹಂಗೆ ಕೊಡಿ, ನಾನು ಹಾಕ್ತೀನಿ.
ಈಗ ನಾವು ಹಾಕೊಳ್ಳೋದು ಬೇಡವಾ?
ಅಲ್ಲಿ ನಿಮ್ಗೆಲ್ಲ ಕೊಟ್ಬಿಟ್ಟು
ಅಲ್ಲ, ನಾವು ಹಾಕೊಳ್ಳೋದು.
ನೀವು ಬೇಡ.
ನಾಳೆ ದಿವಸ.
ಇವರು.
ಎಲ್ಲಿ ಭೈರಪ್ಪ?